ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಬನ್ನಿ ಕನ್ನಡಿಗರೇ, ಇವತ್ತು ಅಣ್ಣವರ ಇನ್ನೊಂದು ವಿಶೇಷ ಮಾಹಿತಿನ ನಿಮ್ಗೆ ನಾನು ಹೇಳ್ತೀನಿ. ಇದರಲ್ಲಿ ಕೆಲವು ವಿಶೇಷಗಳು ಯಾರ ಕೈಲೂ ಮಾಡೋಕ್ಕಾಗಲ್ಲ, ಆ ಥರ ವಿಶೇಷಗಳು ಇವತ್ತಿದೆ. ಈಗ ಇತ್ತೀಚಿನ ಒಂದು 3-4 ವರ್ಷದ ಹಿಂದೆ ಪ್ಯಾನ್ ಇಂಡಿಯಾ ಹವಾ ಜಾಸ್ತಿ ಆಗಿದೆ. ನಾನು ಪ್ಯಾನ್ ಇಂಡಿಯಾ ಸ್ಟಾರು, ನಾನು 5 ಭಾಷೆಯಲ್ಲಿ ಮಾಡಿದೆ, ನಾನು 3 ಭಾಷೆಯಲ್ಲಿ ಮಾಡಿದೆ, ನನ್ನ ಪಿಕ್ಚರ್ ಎಲ್ಲ ಕಡೆ ಹೋಗುತ್ತೆ, ಹಾಗೆ ಹೇಗೆ ಅನ್ನೋ ಹುಚ್ಚು ಈಗ ಜಾಸ್ತಿ ಆಗಿದೆ. ಈ ಪ್ಯಾನ್ ಇಂಡಿಯಾಗಳಿಗೆ, ಪ್ಯಾನ್ ಇಂಡಿಯಾ ಚಿತ್ರಗಳಿಗೆ ಒಂದು ಮುಹೂರ್ತ ಇಟ್ಟು ಮತ್ತೆ ಒಂದು ಅದಕ್ಕೆ ಅಡಿಪಾಯ ಹಾಕಿ ಅದನ್ನ ಆರಂಭಿಸಿದ ವ್ಯಕ್ತಿ ಮತ್ತು ಚಿತ್ರ ಎರಡು ನಮ್ಮ ಕನ್ನಡದ್ದೇ. ಯಾವುದದು? ಮಹಿಷಾಸುರ ಮರ್ದಿನಿ. 1959ರಲ್ಲಿ ಬಿಡುಗಡೆಯಾದ ನಮ್ಮ ಆರಾಧ್ಯ ದೈವ ಅಣ್ಣವರ ಅಭಿನಯದ ಚಿತ್ರ ಮಹಿಷಾಸುರ ಮರ್ದಿನಿ. ಇದು 7 ಭಾಷೆಗಳಲ್ಲಿ ಬಿಡುಗಡೆಗೊಂಡಿತು. ಮೊದಲ ಭಾಷೆಯಾಗಿ ಕನ್ನಡದಲ್ಲಿ ಇದು ತೆರೆ ಕಂಡಿತು. ತೆರೆ ಕಂಡು ಸ್ವಲ್ಪ ದಿನಗಳಲ್ಲೇ ಇದು ತಮಿಳು, ತೆಲುಗು, ಮಲಯಾಳಿ ಹಾಗೂ ಹಿಂದಿ, ಒರಿಸ್ಸಾ ಹಾಗೂ ಗುಜರಾತಿ ಹಾಗೂ ಪಶ್ಚಿಮ ಬಂಗಾಳ ಈ ಇಷ್ಟು ಭಾಷೆಗಳಲ್ಲಿ 7 ಭಾಷೆಗಳಲ್ಲಿ ಈ ಚಿತ್ರ ತೆರೆಗಂಡಿತು. ಇದು ಒಂದು ಲೆಕ್ಕದಲ್ಲಿ ಭಾರತ ದೇಶದ ಪ್ರಪ್ರಥಮ ಪ್ಯಾನ್ ಇಂಡಿಯಾ ಸಿನಿಮಾ. ಅಲ್ಲಿವರೆಗೂ ನಿಮಗೆ ಎಲ್ಲಿವರೆಗೂ 59ವರೆಗೂ ಅದಕ್ಕಿಂದೆ ಬೇಜಾನ್ ಪಿಕ್ಚರ್ಗಳು ಪ್ಯಾನ್ ಇಂಡಿಯಾ ಥರ ಅಲ್ಲ. ಈಗ ತಮ್ಮ ಕನ್ನಡದಲ್ಲಿ ಬಂದಿದ್ರೆ ತಮಿಳು, ತೆಲುಗು ಅಷ್ಟೇ. ತಮಿಳಲ್ಲಿ ಬಂದಿದ್ರೆ ತೆಲುಗು, ಕನ್ನಡ, ಕನ್ನಡದಲ್ಲಿ ತೆಲುಗಲ್ಲಿ ಬಂದರೆ ತಮಿಳು, ಕನ್ನಡ, ಆ ಥರ ಒಂದೆರಡು ಭಾಷೆ ತಪ್ಪಿದ್ರು 3 ಭಾಷೆಯಲ್ಲಿ ಅದು ರಿಮ್ಯಾಕು, ಡಬ್ಬಿಂಗು ಎಲ್ಲ ಆಗ್ತಿತ್ತು. ಆದರೆ ಪ್ರಪ್ರಥಮ ಬಾರಿಗೆ 7 ಭಾಷೆಗಳಲ್ಲಿ ಬಿಡುಗಡೆಗೊಂಡ ಪ್ರಥಮ ಚಿತ್ರ ಮಹಿಷಾಸುರ ಮರ್ದಿನಿ. ಅದು ನಮ್ಮ ಅಣ್ಣವರ ಅಭಿನಯದ ಚಿತ್ರ. ಇದು ನಮ್ಗೆ ಹೆಮ್ಮೆ ರೀ. ಈ ಚಿತ್ರದಲ್ಲಿ ನೀವು ನೋಡಿ ಅಣ್ಣವ್ರ ಬಾಡಿನ 2 ಶೇಡ್ ಬರುತ್ತೆ ಇದರಲ್ಲಿ. ಆ 2 ಶೇಡಲ್ಲೂ ನೋಡಿ ಅಣ್ಣವ್ರು ಯಾವ ಥರ ಬಾಡಿ ಇಟ್ಕೊಂಡಿದ್ದಾರೆ. ಈಗೆಲ್ಲ 6 ಪ್ಯಾಕ್, 7 ಪ್ಯಾಕ್, 8 ಪ್ಯಾಕ್ ಏನೇನೋ ಹೇಳ್ತಾರೆ. ಅಣ್ಣವ್ರು ಆ ಕಾಲದಲ್ಲಿ ಬಾಡಿ ಹೆಂಗಿತ್ತಂದ್ರೆ ಆಹಾ ಅದ್ಭುತ. ಮತ್ತೆ ಬಿ ಎಸ್ ರಂಗ ಅವರು ಈ ಚಿತ್ರನ ನಿರ್ದೇಶಕರ ಜೊತೆಗೆ ನಿರ್ಮಾಣನೂ ಮಾಡಿದ್ದಾರೆ, ಜೊತೆಗೆ ಛಾಯಾಗ್ರಹಣವೂ ಸಹ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನ್ ಗೊತ್ತಾ ನಿಮಗೆ? ವಿಕ್ರಮ್ ಸ್ಟುಡಿಯೋದ, ತಮಿಳುನಾಡಿನ ವಿಕ್ರಮ್ ಸ್ಟುಡಿಯೋದಲ್ಲಿ ಚಿತ್ರೀಕರಣಗೊಂಡ ಪ್ರಥಮ ಕನ್ನಡ ಚಿತ್ರ. ಪ್ರಥಮ ಕನ್ನಡ ಚಿತ್ರ ಅಂತಲ್ಲ, ಪ್ರಥಮ ಚಿತ್ರ ಅದು. ವಿಕ್ರಮ್ ಸ್ಟುಡಿಯೋನ ಓಪನ್ ಆಗಿ ನಂತರ ಪ್ರಥಮ ಚಿತ್ರ ಇದೆ ಮಹಿಷಾಸುರ ಮರ್ದಿನಿ ಶೂಟಿಂಗ್ ಆಗಿದ್ದು. ಜಿ.ಕೆ. ವೆಂಕಟೇಶ್ ಅವರ ಸಂಗೀತ ನಿರ್ದೇಶನದ ಚಿತ್ರ ಇದು. ಇದರಲ್ಲಿ ಇನ್ನೊಂದು ವಿಶೇಷ ನಿಮ್ ನೋಡಿ, ಅಣ್ಣವ್ರು ಹಾಡಾಡಿದ್ದಾರೆ ಇದರಲ್ಲಿ.
ತಂದಿತು ಮನವ ತಂದಿತು ಸುಖವ ಪ್ರೇಮದ ಗಾನ ಅಂತ ಅಣ್ಣವರು ಮೊದಲ ಪ್ರೇಮ ಗೀತೆಯನ್ನು ಆಡಿದ್ದಾರೆ. ಇದಕ್ಕೆ ಮೊದಲೇ ಅಣ್ಣವರು ಓಯಿಲೇಶ್ವರ ಚಿತ್ರದಲ್ಲಿ ಒಂದು ಶ್ಲೋಕ ತರ ಬರುತ್ತೆ, ಏನಪ್ಪ, ಒಂದು ಹಾಡು, ಆ ಹಾಡನ್ನ ಆಡಿದ್ದಾರೆ. ಅದಾದ ಮೇಲೆ ಪರಿಪೂರ್ಣ ಗಾಯಕರಾಗಿ ಇದೇ ಫಸ್ಟ್ ಅವರು ಆಡಿದ್ದು. ಇದ ನಂತರ ಅವರು ಸಂಪತ್ತಿಗೆ ಸವಾಲಿಂದ ಮುಂದಕ್ಕೆ ಹಾಡಾಡಿದ್ರು. ಈ ಮಹಿಷಾಸುರ ಮರ್ದಿನ ಮೊದಲು ಬಿ ಎಸ್ ರಂಗ ಅವರು ಕಲ್ಲರ್ನಲ್ಲಿ ತೆಗಿಬೇಕಂತ ಪ್ರಯತ್ನ ಪಟ್ಟರು. ಆದರೆ ಅದು ಅವ್ರಿಗೆ ಆಗಿಲ್ಲ. ಆಮೇಲೆ ಕಪ್ಪು ಬಿಳುಪಿನಲ್ಲೇ ತೆಗೆದ್ರು. ಅದ್ದೂರಿ ಸೆಟ್ಗಳು ಹಾಕಿದ್ರು. ಅದ್ದೂರಿ ಸೆಟ್ಗಳು ಹಾಕಿ ಇದನ್ನ ತುಂಬಾ ಚೆನ್ನಾಗಿ ಬಿ ಎಸ್ ರಂಗ ಅವರು ನಿರ್ದೇಶನ ಮಾಡಿದರು ಮತ್ತು ನಿರ್ಮಾಣ ಅವರದೇ ಆಗಿತ್ತು. ಈ ಚಿತ್ರ ಬೆಂಗಳೂರಿನಲ್ಲಿ 100 ದಿನಗಳ ಪ್ರದರ್ಶನ ಕಾಣ್ತು. 100 ದಿನಗಳ ಪ್ರದರ್ಶನ ಕಾಣಿಸ್ದ ತಕ್ಷಣ ಬಿ ಎಸ್ ರಂಗ ಅವರು ಏನ್ ಮಾಡಿದ್ರು, ಅಣ್ಣವ್ರನ್ನ ಮತ್ತೆ ಭೇಟಿಯಾಗಿ ಬಿ ಎಸ್ ರಂಗ ಅವರು ಅಣ್ಣವ್ರಿಗೆ ಹೆಚ್ಚು ಸಂಭಾವನೆನ ಕೊಟ್ಟರು. ಮೊದಲು ಮಾತುಕತೆ ಪ್ರಕಾರ ಅದೇನಿದೆ ಸಂಭಾವನೆ ಕೊಟ್ಟಿದ್ದರು. ಅದಲ್ಲದೆ ಚಿತ್ರ 100 ದಿನಗಳು ಪ್ರದರ್ಶನ ಕಂಡ ಖುಷಿಯಲ್ಲಿ ಬಿ ಎಸ್ ರಂಗ ಅವರು ಇನ್ನೂ ಹೆಚ್ಚಿಗೆ ಸಂಭಾವನೆಯನ್ನು ಕೊಟ್ಟು ಅಣ್ಣವ್ರನ್ನ ಸತ್ಕರಿಸಿದ್ರು. ಕಲರ್ನಲ್ಲಿ ಮಾಡಬೇಕಾಗಿ ಚಿತ್ರ ಕಲರ್ನಲ್ಲಿ ಮಾಡೋಕ್ಕಾಗಿಲ್ಲ. 7 ಭಾಷೆಗಳಲ್ಲಿ ತೆರೆಗಂಡಂತ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ, ವಿಕ್ರಮ್ ಸ್ಟುಡಿಯೋದಲ್ಲಿ ಚಿತ್ರೀಕರಣಗೊಂಡ ಮೊದಲ ಚಿತ್ರ. ಹೀಗೆ ಹಲವಾರು ದಾಖಲೆಗಳನ್ನು ನಿರ್ಮಿಸಿದ ಚಿತ್ರ ಮಹಿಷಾಸುರ ಮರ್ದಿನಿ. 7 ಭಾಷೆಯಲ್ಲಿ ಆಗಿನ ಕಾಲಕ್ಕೇನೆ ನಿಮಗೆ ಚಿತ್ರ ಬಿಡುಗಡೆ ಆಗ್ಬೇಕಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ತರ ಇತ್ತು ಅಂತ. ಇನ್ನೊಂದು ವಿಶೇಷ ನಿಮ್ಗೆ ಏನ್ ನೋಡ್ತೀನಿ ನೋಡಿ, 7 ಭಾಷೆಗಳಲ್ಲೂ ಸಹ ಚಿತ್ರ ಯಶಸ್ವಿ ಪ್ರದರ್ಶನ ಕಂಡಿದೆ. ಇದು ಯಾರ ಕೈಲೂ ಮಾಡೋಕ್ಕಾಗದೇ ಇರೋಂಥ ಒಂದು ಸಾಧನೆ. ಬರೀ ಕನ್ನಡದಲ್ಲೇ ಯಶಸ್ವಿಯಾಗಿ ಇಲ್ಲ ತಮಿಳಲ್ಲೇ ಯಶಸ್ವಿಯಾಗಿ ಮಿಕ್ಕಿದೆಲ್ಲ ಬಿಟ್ಬಿಟ್ಟಿದ್ರು ಒಂದೇ ಇರೋದು. ಆದ್ರೆ ಈ 7 ಭಾಷೆಗಳಲ್ಲೂ ಸಹ ಚಿತ್ರ ಯಶಸ್ವಿ ಪ್ರದರ್ಶನ ಕಂಡಿದೆ. ಬನ್ನಿ ಸ್ನೇಹಿತರೆ, ಹೀಗೆ ಅಣ್ಣವ್ರ ಬಗ್ಗೆ ಇನ್ನೂ ಕೆಲವು ವಿಶೇಷವಾದ ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ. ಮತ್ತೆ ಅತಿ ಶೀಘ್ರದಲ್ಲೇ ನಾನು ಕೆಲವು ಅಣ್ಣವರ ಅಭಿಮಾನಿಗಳನ್ನ ಸಂದರ್ಶನ ಸಹ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ನಿಮ್ಮ ಅಭಿಪ್ರಾಯನೇ ನನಗೆ ಶ್ರೀರಕ್ಷೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.